ನಮಸ್ತೆ, ನಾನು Doctor Chaitra, consultant gynaecologist, laparoscopic surgeon, fertility specialist in Davanagere. ನಾನು ಈ ವಿಡಿಯೋದಲ್ಲಿ ಮೊದಲನೇ ಬಾರಿ ಪೀರಿಯಡ್ಸ್ ಆಗುವ ವಯಸ್ಸಿನ ಹೆಣ್ಣು ಮಕ್ಕಳೊಟ್ಟಿಗೆ ಮಾಡಬೇಕಾದ ಡಿಸ್ಕಷನ್ ಬಗ್ಗೆ ಚರ್ಚಿಸ್ತಾ ಇದ್ದೇನೆ. ಯೂಶ್ವಲಿ 8ರಿಂದ 16 ವರ್ಷದ ಪ್ರಾಯದ ಹೆಣ್ಣು ಮಕ್ಕಳಲ್ಲಿ ಮೊದಲನೇ ಬಾರಿ ಪೀರಿಯಡ್ಸ್ ಆಗುವ ಮೊದಲು ಕೆಲವು ಚೇಂಜಸ್ ಕಾಣಿಸಿಕೊಳ್ತದೆ. ಒಂದು, ಅವರಲ್ಲಿ ಸಡನ್ ಆಗಿ ಹೈಟ್ ಇನ್ಕ್ರೀಸ್ ಆಗಬಹುದು, ಅವರಲ್ಲಿ ಬ್ರೆಸ್ಟ್ ಡೆವಲಪ್ಮೆಂಟ್ ಕಾಣಿಸಿಕೊಳ್ಬಹುದು. ಈ ಚೇಂಜಸ್ ಕಂಡಾಗ ನೆಕ್ಸ್ಟ್ 6 ತಿಂಗಳಿಂದ 1 ವರ್ಷದೊಳಗೆ ಅವರಿಗೆ ಮೊದಲನೇ ಬಾರಿ ಮುಟ್ಟು ಅಥವಾ ಪೀರಿಯಡ್ಸ್ ಆಗಬಹುದು. ಇಂಥ ಸಂದರ್ಭದಲ್ಲಿ ಪೋಷಕರಾಗಿ ಹೆಣ್ಣು ಮಕ್ಕಳೊಟ್ಟಿಗೆ ಕೆಲವು ವಿಷಯವನ್ನು ತಿಳಿಸಬೇಕು. ಅದರ ಬಗ್ಗೆ ನಾನೀಗ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮೊದಲನೇದಾಗಿ ಪೀರಿಯಡ್ಸ್ ಎಂದರೇನು? ಈ ಪೀರಿಯಡ್ಸ್ ಪ್ರತಿ ತಿಂಗಳು 3ರಿಂದ 7 ದಿನಗಳವರೆಗೆ ಕಾಣಿಸಿಕೊಳ್ತದೆ. ಆ ಟೈಮಲ್ಲಿ ರಕ್ತಸ್ರಾವ ಇರ್ತದೆ ಹಾಗೂ ಅದರ ಜೊತೆಯಲ್ಲಿ ಸ್ವಲ್ಪ ಹೊಟ್ಟೆ ನೋವು, ಮೈಕೈ ನೋವು, ಕಾಲು ನೋವು ಕಾಣಿಸಿಕೊಳ್ಳಬಹುದು. ಇದು ಒಂದು ನಾರ್ಮಲ್ ಡೆವಲಪ್ಮೆಂಟ್ ಪ್ರಾಸೆಸ್, ಇದು ಕಾಯಿಲೆ ಅಲ್ಲ. ಇದರಿಂದ ಭಯ ಪಡಬಾರ್ದು ಅಂತ ಪೋಷಕರು ಅವರಿಗೆ ಧೈರ್ಯ ಕೊಡಬೇಕು. ಅವರಿಗೆ ಈ ಟೈಮ್ನಲ್ಲಿ ಸ್ಯಾನಿಟರಿ ಪ್ಯಾಡ್ ಯೂಸ್ ಹೇಗೆ ಮಾಡಬೇಕು ಅಂತ ತಿಳಿಸಿಕೊಡ್ಬೇಕು. ಯೂಶ್ವಲಿ ಈ ಮೊದಲನೇ ಬಾರಿ ಪೀರಿಯಡ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ಕೂಲ್ನಲ್ಲಿ ಇರಬೇಕಾದ್ರೆ, ಆಟ ಆಡುವಾಗ ಅಥವಾ ಟ್ರಾವೆಲ್ ಮಾಡುವ ಟೈಮ್ನಲ್ಲಿ ಆಗಿರ್ತದೆ. ಅಂಥ ಟೈಮ್ನಲ್ಲಿ ಪೋಷಕರು ಅವರೊಟ್ಟಿಗೆ ಆ ಮೊಮೆಂಟಲ್ಲಿ ಇರದೇ ಇರ್ಬೋದು. ಅದಕ್ಕೆ ಮೊದಲೇ ಅವರಿಗೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಅವರು ಆ ಟೈಮ್ನಲ್ಲಿ ಆ ಸಿಚುವೇಶನ್ನ ಕಾನ್ಫಿಡೆಂಟ್ ಆಗಿ ಹ್ಯಾಂಡಲ್ ಮಾಡಬಹುದು. ಅಷ್ಟೇ ಅಲ್ಲದೆ ಪೀರಿಯಡ್ಸ್ ಟೈಮ್ನಲ್ಲಿ ಅವರಿಗೆ ಎಲ್ಲ ಥರದ ದಿನನಿತ್ಯದ ಕೆಲಸಗಳನ್ನು ಮಾಡಬಹುದು ಅಂತ ತಿಳಿಸ್ಬೇಕು. ಅಂದರೆ ಸ್ಕೂಲಿಗೆ ಹೋಗೋದಾಗಿರ್ಬೋದು, ಆಟ ಆಡೋದಾಗಿರ್ಬೋದು, ಎಕ್ಸಸೈಸ್, ಯೋಗ, ಇದೆಲ್ಲ ರೀತಿಯ ಚಟುವಟಿಕೆಯಲ್ಲಿ ಅವರು ಭಾಗವಹಿಸಬಹುದು. ಮತ್ತು ಈ ಟೈಮ್ನಲ್ಲಿ ಅವರು ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು. ಈ ವಿಷಯವನ್ನೆಲ್ಲ ಮೊದಲೇ ತಿಳಿಸಿದ್ರೆ ಹೆಣ್ಣು ಮಕ್ಕಳು ಆ ಟೈಮ್ನಲ್ಲಿ ತುಂಬ ಕಾನ್ಫಿಡೆಂಟ್ ಆಗಿ ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾರೆ. Thank you.